ಇದರಿಂದ ಒಂದು ಸ್ವಲ್ಪ ದಾಂಗ್ಲಿ ಕಮ್ಮ ಮಾಡಿದ್ರಿಯಪ್ಪ ಅಂತಂದ್ರ ಈ ವಿಷಯದ ಮರ್ಮ ಗೊತ್ತಾಗ್ತದೆ. ಯಾಕಂದ್ರ ಈ ಸತ್ಯ ಸಂಘದ ಸೇವಾ ದಿವಸ ಸಿಗುದು ಅಲ್ಲಿ ಇದು.
ಹೌದು ಹೌದು.
ಯಾಕಂದ್ರೆ ಇದು ಒಂದು ಸಮಯದ ನಾವು ಮೊದಲು ಎದಕ್ಕೆ ಕಿಮ್ಮತ್ತು ಕೊಡ್ಬೇಕಂದ್ರೆ ಸಮಯಕ್ಕೆ ಕಿಮ್ಮತ್ತು ಕೊಡ್ಬೇಕು.
ಸಮಯದ. ಸಮಯ
ಯಾಕೆ ಕೊಡ್ಬೇಕು?
ಯಾಕ್ರಿ?
ಶ್ರೀಕೃಷ್ಣ ಪರಮಾತ್ಮ ಅರ್ಜುನಿಗೆ ಈ ಮಾತು ಹೇಳ್ತಾನೆ.
ಏನಂತ್ರಿ?
ಅರ್ಜುನ, ಸಮಯ ವ್ಯರ್ಥ ಕಳಿಬೇಡ.
ಹೌದು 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 ಹೌದು.
ಯಾಕ ಅಂತ ಕೇಳ್ದ. ಇಂದು ಇದ್ದದ್ದು ಯೋಗ ನಾಳೆಗಿರುವುದಿಲ್ಲ.
ಇರುದಿಲ್ಲ.
ಸಮಯದೊಳಗೆ ಜಗತ್ತೇ ಹುಟ್ಟುತ್ತದ.
ಹೌದು.
ಸಮಯದೊಳಗೆ ಜಗತ್ತೇ ಬೆಳೀತದ.
ಬೆಳೀತದ.
ಸಮಯ ಅನ್ನುವುದೇ ನಾನೇ ಇದ್ದ ಅಂದವ.
ಹೌದು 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 ಹೌದು.
ಅದಕ್ಕೆ ಸಮಯ ವ್ಯರ್ಥ ಕಳಿಬೇಡ.
ಹೌದು.
ಅವಾಗ ಯುದ್ಧ ನಡೆದಂತ ಯುದ್ಧ ಭೂಮಿ ಒಳಗ ಅರ್ಜುನನ ರಥ ಹೋಯ್ತು.
ಹಾ ಹಾ.
ಇದ್ದ ಕೌರವರು ಪಾಂಡವರು ಇದ್ದದ.
ಹೌದು.
ಯುದ್ಧದ ಒಳಗ ಮಧ್ಯದೊಳಗ ರಥ ತರಬದ ಕೃಷ್ಣ.
ಹೌದು ಹೌದು.
ಅವಾಗ ಹೇಳ್ತಾನ ಅರ್ಜುನಿಗೆ, ಇನ್ನು ಯುದ್ಧ ಚಾಲು ಮಾಡು.
ಹೌದು.
ನಾಯಿ ಕಾಡಿ ಗೀತಾ ಜ್ಞಾನ ನಿನಗೆ ಹೇಳ್ತ.
ಹೌದು ಹೌದು.
ಅವಾಗ ಅರ್ಜುನಂದ, ಪರಮಾತ್ಮ ಈ ಕಾಡಿ ಕೌರವರ ಕೂಡ ಯುದ್ಧ ಮಾಡಿ ಗೆದಿಯತಿ, ಗೀತಾ ಜ್ಞಾನ ಕಿವಿಲೆ ಕೇಳತಿ,
ಹೌದು ಹೌದು. ಎರಡು ದಗದ ಹೆಂಗ ನಡೀತದ?
ಎರಡು ಕೆಲಸ ಮಾಡ್ಲಕ್ಕ ಬರಂಗಿಲ್ಲ.
ಬರುದಿಲ್ಲ.
ಅವ್ರಿಗೆ ಹೊಡೆದರೆ ಓಡಿಸತ್ ಹೇಳಿ ಒಂದ್ ಹೇಳು.
ಹೌದು ಹೌದು.
ಅದು ಬಿಟ್ಟು ಗೀತಾ ಜ್ಞಾನರೇ ಕೇಳತ್ ಹೇಳಿ ಒಂದ್ ಹೇಳು.
ಹೌದು ಹೌದು.
ಈ ಕಡೆ ಕೌರವರು ಕೂಡ ಇದು ಮಾಡಿ ಗೆದಿಯತಿ, ಈ ಕಡೆ ಗೀತಾ ಜ್ಞಾನ ಇದ್ದ ಭೂಮಿಯಾಗ ನಿಂತು ಹೇಳ್ತಿ. ಇದು ಸಾಧ್ಯ ಯಾರಿಗ ಆಗ್ತದೆ ಅಂತ ಕೇಳ್ದ ಅರ್ಜುನ.
ಹೌದು ಹೌದು.
ಅವಾಗ ಪರಮಾತ್ಮ ಹೇಳ್ತಾನೆ ಅರ್ಜುನಗ, ಎರಡೂ ಸಾಧ್ಯ ಆಗ್ತದಂದ.
ಏನಂತ ಹೇಳ್ಯಾರಿ? ಎರಡೂ ಸಾಧ್ಯ ಆಗ್ತದ.
ಯುದ್ಧ ಮಾಡಿ ಗೆದಿಲಕ್ಕ ಬರ್ತದ.
ಬರ್ತದ.
ನಾ ಹೇಳುವುದು ಗೀತಾ ಜ್ಞಾನ ತಿಳ್ಕೊಳಕ್ಕ ಬರ್ತದ.
ಹೌದು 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 ಹೌದು.
ಹೆಂಗಂತ ಕೇಳ್ದ.
ಹೌದು.
ಹಿಂಗ ಮಾಡಂದ.
ಹ್ಯಾಗ್ರಿ?
ನಿನ್ನ ಇಂದ್ರಿಗಳಿಂದ ಯುದ್ಧ ಮಾಡು.
ಹಾ ಹಾ.
ನಿನ್ನ ಕೈಗಳಿಂದ ಕಾಲಿನಿಂದ ಯುದ್ಧ ಮಾಡು.
ಮಾಡು.
ನಿನ್ನ ಒಳಗೊಂದು ಮನಸ್ಸದ, ಅದು ನನ್ನ ಮ್ಯಾಗಿಡು ಈ ಕಡೆ.
ಹಾ ಹಾ.
ಹೆಂಗ ಹೇಳ್ತಾನ್ರಿ?
ಹೌದು.
ನಿನ್ನ ಕೈಗಳು ಕಾಲುಗಳಿಂದ ಯುದ್ಧ ಮಾಡು, ನಿನ್ನ ಒಳಗ ಒಂದು ಮನಸ್ಸದ, ಅದು ನನ್ನ ಮ್ಯಾಗಿಡು. ಆ ಕಡೆ ಅದನ್ನೂ ಗೆದೀತದ, ಈ ಕಡೆ ಇದನ್ನೂ ಗೆದೀತದ.
ಹೌದು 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 ಹೌದು.
ಇದು ಯಾರ ಮಾಡ್ಯಾರ ಮೂರು ಲೋಕದಾಗ ಅಂದ್ರ ಅರ್ಜುನಗ ಒಬ್ಬನಿಗೆ ಸಾಧ್ಯ ಆಗದ ಇದು.
ಹೌದು ಹೌದು.
ಈ ಕಡೆ ಕೌರವರಿಗೂದ ಯುದ್ಧ ಮಾಡಿ ಇದನ್ನೂ ಗೆದ್ದದ.
ಹೌದು.
ಗೀತಾ ಜ್ಞಾನ ಕೃಷ್ಣಂದ ಕಿವಿಲೆ ಕೇಳದ ಇದ್ದ ಭೂಮಿ ಒಳಗೆ.
ಹೌದು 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 ಹೌದು.
ಈ ಮಾತು ನಿಮಗೆ ಇಲ್ಲಿ ಯಾಕೆ ಹೇಳ್ಬೇಕಾಗ್ಯದ?
ಯಾಕೆ ಹೇಳ್ಬೇಕ್ರಿ?
ನಾವು ಒಂದು ಇದ್ದ ಭೂಮಿ ಒಳಗಿದ್ದೇವೆ.
ಹಾ ಹಾ.
ಇದು ಯಾವ ಇದ್ರಿ?
ಇದು ಹೆಂಡತಿ ನಂದು, ಮಕ್ಕಳ ನಂದು, ಹೊಲ ನಂದು, ಮನಿ ನಂದು, ಐಶ್ವರ್ಯ ನಂದು, ಮಾಡಿ ನಂದು, ಗಾಡಿ ನಂದು.
ಹಾ ಹಾ.
ಈ ಮಾಯಾನಂತದು ಒಂದು ಇದ್ದದು.
ಹೌದು ಹೌದು ಹೌದು.
ಈ ಯುದ್ಧದೊಳಗೆ ನಿಂತು ನಾವು ಎಲ್ಲ ಮರ್ತಿದೆವು.
ಹಾ. ಹೌದು ಹೌದು.
ಈ ಯುದ್ಧದೊಳಗೆ ಏನ್ ಮಾಡ್ಬೇಕ್ರಿ?
ಏನ್ ಮಾಡ್ಬೇಕ್ರಿ?
ನಿಮ್ಮ ಹೊಲ ಮನಿ ಒಳಗ, ಕಬ್ಬಿನೊಳಗ ಕಸ ತೆಗಿರಿ, ಗಳಿ ಹೊಡ್ರಿ, ಬೇಕಾದ ನಿನ್ನ ಭೂಮಿ ಒಳಗ ನಿಂತು ಮಾಡು ನೀ ಹೊಲದೊಳಗ ನಿಂತು ಕೆಲಸ ಮಾಡು.
ಮಾಡು.
ನಿನ್ನ ಮನಸ್ಸು ಅನ್ನೋದು ಒಂದು ಗುಡ್ಡದ ಮುತ್ಯನ ಮ್ಯಾಗೆ ಇಡು, ಅದನ್ನು ಗೆದಿತ್ತದ, ಇದನ್ನು ಗೆದಿತ್ತದ.
ಹೌದು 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 ಹೌದು.
ಇಷ್ಟೇ ಹೇಳುದದ, ಮತ್ತಿಲ್ಲ.
ಹೌದು.
ಅವ ಮಾಡದಂತ ಸಿದ್ಧಟಿಗೆ ಬಹಳ ದೊಡ್ಡದದ.
ಹೌದು ಹೌದು.
ಅದು ತಿಂಗಳ ಪರ್ಯಂತರ ಹೇಳಿದ್ರೆ ಮುಗಿಲಾರ ಸಿದ್ಧಟಿಗೆ ಅದ.
ಅದ ಅದ.
ಇದು ಎರಡು ಮೂರು ತಾಸನಾಗ ಮುಗಿದ ಸಿದ್ಧಟಿಗೆ ಮುತ್ಯಂದು ಅಲ್ಲ.
ಹೌದು ಹೌದು ಹೌದು.
ಏನೋ ಅದರ ಒಳಗ ಕುಡುಪು ಕುಡುಪು ಆದಂತ ಮೂಲ ಮೂಲ ವಿಷಯಗಳನ್ನು ಹೇಳಿ ತಮ್ಮ ಮನರಂಜನೆ ಮಾಡುವುದು ಈಗ ಎರಡೂ ಮೇಲಿನ ನಡುವೆ ಒಂದು ವಾದ ಇಟ್ಟಿರಿ.
ಮಾಡುದದ. ಹೌದು.
ಹಾಲು ಮತದಲ್ಲಿ ಅಮಸಿದ್ಧ ಮಾಳಿಂಗರಾಯ್ ಮಾಡದಂತ ಇತಿಹಾಸದ ಒಂದೊಂದು ವಾದ ಮಾಡ್ರಿ
ಹೌದು ಹೌದು. ಹೇಳ್ಯಾರ ಹಿಂಗ ಹೌದು.
ಹೇಳ್ಯಾರ. ಯಾಕ ಅವನು ಉಡಿ ಒಳಗೆ ದುಡಿದು ಅವಂದೇ ಅನ್ನ ತಿತ್ತೇವಂದ್ರ ಅವಂದೇ ಮಾಡ್ರಿ.
ಹೌದು.
ಇರ್ಲಿ, ನಾವೇನು ಮಾಡಬಾರ್ದಂತಿಲ್ಲ. ಏನೇರೇ ಮಾತಾಡ್ಕೋತ ಮಾತಾಡ್ಕೋತು ಅಮೋಘ ಸಿದ್ಧ ಹಿಂಗ ಮಾಳಿಂಗ್ರ ಹಿಂಗ ಒರಟ ಮಾತು ಮಾತಾಡು ಮ್ಯಾಳಗಳ ಬಹಳ ಆಗ್ಯಾವ ಅಂತ ಹೇಳಿ ನಾವು ಬಹಳ ಮಾತಾಡಲ್ಲ.
ಹೌದು ಹೌದು.
ಇದ್ದಟ್ಟೆ ಮಾತಾಡು ಮೇಳಗಳಿಲ್ಲ, ಏನಾರೇ ಏನಾರೇ ಬಾಯಿಲೆ ಮಾತಾಡ್ತಾವ, ಅವು ಮಾತಾಡಬಾರ್ದು ಅಂತ ಹೇಳಿ ನಾವು ಬಹಳ ವಾದ ಮಾಡಲ್ಲ. ಏನೋ ನೀವು ಮಾಡ್ತಿ ಮಾಡನ ಮಾಡ್ಬೇಕಾಗ್ತದ.
ಹೌದು ಹೌದು.
ಇಲ್ಲಿ ಅಮಸಿದ್ಧ ಕೈಲಾಸದಲ್ಲಿ ಗುರುವಿನಲ್ಲಿ ದುಡಿದು ಗುರುವಿನ ಭೂಲೋಕ ಇಳಿಸದ.
ಹೌದು.
ಅಪ್ಪ ಗಳಿಸಿ ಆಸ್ತಿ ಭೂಮಿಗೆ ತಂದ.
ತಂದಾನ.
ಯಾರು? ಕೈಲಾಸದ ಒಡಿ ಅಮಸಿದ್ಧ.
ಹೌದು.
ಅವ ತಂದಂತದು ಗುರುವಿನಲ್ಲಿ ಬೇಡಿ ತಂದಂತದು ಮಕ್ಕಳಿಗೆಲ್ಲರಿಗೆ ಕೊಟ್ಟ.
ಹೌದು ಹೌದು ಹೌದು.
ಮಾಯಾದ ಮಗ ಮಾಧುಲಿಂಗಕ್ಕೆ ಪ್ರಸಾದ ಗಂಟು ಕೊಟ್ಟ.
ಹೌದು.
ತೇರವಾಡ ಮಂಗ್ರೈಗೆ ಕಂಬಳಿ ಕೊಟ್ಟ. ಕರ್ಣಿ ಮಲಕಾರ್ಸಿದ ಬೆತ್ತ ಕೊಟ್ಟ.
ಹೌದು ಹೌದು.
ತನ್ನ ಸಸಿ ಕೊಂಚವಾಗ ಪಲ್ಲಕ್ಕಿ ಪದವಿ ಕೊಟ್ಟ.
ಹಾ ಹಾ.
ನಾಲ್ಕು ಮಂದಿ ಸತ್ಯ ಧರ್ಮರೊಳಗೆ ಬಿಳಿಯನಿಸಿದ ದೇವೇಂದ್ರ ಪದವಿ ಕೊಟ್ಟ.
ಹೌದು ಹೌದು. ಇಂದ್ರ ಪದವಿ,
ಇಂದ್ರ ಪದವಿ, ದೇವೇಂದ್ರ ಪದವಿ, ಇಂದ್ರ ಪದವಿ ಕೊಟ್ಟ.
ಹೌದು.
ಇನ್ನು ಕಲ್ಲೂರು ಮುತ್ಯಾಗ ಹೇಳಿಕೆ ಕೊಟ್ಟ.
ಹೌದು ಹೌದು ಹೌದು.
ಹೌದಲ್ರಿ?
ಹೌದು.
ನನ್ನ ಮಲಕಾರಿ ಸಿದ್ಧ ಹಿಂಡ ಸಿದ್ಧರೊಳಗೆ ನೀ ಪುಂಡ ಸಿದ್ಧ, ಕಲಿಯೋಗದಲ್ಲಿ ಕೃಷ್ಣ ಅವತಾರ ಹೇಳಿ ಅವನಿಗೆ ಬಿರಿದಿಟ್ಟ.
ಹೌದು.
ಹಿಂಗ ಜಗತ್ತದಲ್ಲಿ ಗುರುವಿನಲ್ಲಿ ಬೇಡಿ ತಂದುದು ಆಸ್ತಿ ಎಲ್ಲ ಮಕ್ಕಳಿಗೆ ಕೊಟ್ಟ.
ಹೌದು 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 ಹೌದು.
ನಮ್ಮ ಸಕಲಾಹುದರಿಗೆ ಕೇಳುವುದದ ಹಿಂಗೆ ನಮ್ಮದು ಸಿದ್ಧಟಿಗೆ ಅದು ಮಾಳಪ್ಪಂದತ್ತ ಅವ್ರು ಹೇಳ್ತಾರೆ.
ಏನದರಿ ಕೇಳುದು? ಹೌದು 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 ಹೌದು.
ಅವನಿಗೆ ಅಮ್ಮೋ ಮಮೋಕ್ಷದ ಹೆಂಗ ನಾಲ್ಕು ಮಂದಿ ಮಕ್ಕಳಾರ ಹಂಗ ಅವನಿಗೆ ನಾಲ್ಕು ಮಂದಿ ಮಕ್ಕಳು.
ಹೌದು ಹೌದು.
ಹೌದಿಲ್ರಿ? ಮಾಳಿಂಗರಾಯ್ ತಂದುದು ಗಳಿಸುದ ಆಸ್ತಿ ನಾಲ್ಕು ಮಂದಿ ಮಕ್ಕಳಿಗೆ ಯಾನ್ಯಾನ ಕೊಟ್ಟ.
ಹಾ ಹಾ ಹೌದು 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 ಹೌದು
ಅವರು ಆಸ್ತಿ ತೊಗೊಂಡ್ರು ಜಗತ್ತದಲ್ಲಿ ಏನು ಪಾವಡ ಮಾಡಿದ್ರು,
ಹೌದು ಹೌದು. ಯಾವ ಊರಿಗೆ ಹೋದರು?
ಯಾವ್ಯಾವ ಊರಿಗೆ ಹೋದ್ರು ಆ ಪಾವಡ ತಗೊಂಡು ಏನೇನು ಕೆಲಸ ಮಾಡಿದ್ರು.
ಹೌದು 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 ಹೌದು.
ಹೌದ್ರಿ? ಅನಂತದು ನಿಮಗೆ ಎಟ್ಟು ತಿಳಿತದಟ್ಟು ಹೇಳಿ, ನಾವು ಇಟ್ಟು ಹೇಳ್ರಿ ಅಂತ ಅನ್ನೋದಿಲ್ಲ.
ಇಲ್ಲ ಇಲ್ಲ,
ಅವ್ರು ಎಟ್ಟು ಹೇಳ್ಯಾರ ಇಟ್ಟು ಕೇಳ್ರಿ ಅಂತ ಹೇಳಿ ದೈವದವ್ರು ಹೇಳ್ಯಾರ ಅಂತ ಹೇಳಿ ನಾವು ಕೇಳುವುದದ.
ಕೇಳಬೇಕಾಗ್ಯದ.
ಅದಕ್ಕ ಇಂದಿನ ದಿವಸ ಇಲ್ಲಿ ಏನು ಹೇಳುವುದದಪ್ಪ ಅಂತ ಕೇಳಿದ್ರೆ, ಯಾರು ಅನಭಾವದಲ್ಲಿ ತಿಳ್ಕೊಳ್ಳೋದದ.
ಏನದ ರೀ? ಹೌದು ಹೌದು ಹೌದು.
ಯಾಕೆ ತಿಳ್ಕೊಳ್ಳೋದದ? ಮಂದಿಗೆ ನಗಿಸಿ ನಂಜಿಸಿ ಅವರಿಗೆ ಜ್ಞಾನ ಕೊಡುದದ.
ಹಾ ಹಾ ಹೌದು ಹೌದು.
ಈ ಸತ್ಯ ಸಂಘ ಅಂದ್ರೆ ಹೆಂಗದ?
ಹ್ಯಾಗದ?
ಒಬ್ಬ ತುಡುಗ ತುಡುಗ ಮಾಡಿ ಓಡಿ ಹೋದ ಪೊಲೀಸ್ ಬೆನ್ ಹತ್ತದ.
ಹಾ ಹಾ ತುಡುಗುಗ
ಕಳ್ಳಗ ಓಡಿ ಹೋದ ಪೊಲೀಸ ತುಡುಗನ ಬೆನ್ ಹತ್ತಿ ಊರ ಮ್ಯಾಗ ಒಂದ ಸಾಧುನ ಗುಂಪ ಇತ್ತು.
ಹೌದು ಹೌದು ಹೌದು.
ಆ ಗುಂಪಾದೊಳಗೆ ಸೇರ್ಬಿಟ್ಟಿವ.
ಹಾ ಹಾ ಕಳ್ಳ
ಯಾವ ಕಳ್ಳ ಅಲ್ಲಿ ಹೋದ ಏನ್ ಮಾಡ್ದ ಕಳ್ಳ? ಅವ ಸಾಧು ಭಿಕ್ಷಕ್ ಹೋಗಿದ, ತನ್ನ ಮೈಯಾನ ಅಂಗಿ ಕಳ್ದ ಆ ಸಾಧುನ ಡ್ರೆಸ್ ಉಟ್ಕೊಂಡಿವ ಆ ಗುಂಪಾದಾಗ.
ಹಾ ಹಾ ಹೌದು.
ಸಾಧುನ ಡ್ರೆಸ್ ಕ್ಯಾಮಿ ಉಟ್ಟು ಹಣಿಗೆ ಇವತ್ತು ಹಚ್ಚಿ ಗೂಟಿಗೆ ರುದ್ರಾಕ್ಷಿದ್ದು ಓಂ ನಮ ಶಿವ ಅನ್ಕೋತ ಕೂತ.
ಮತ್ತ ಆಟೋತನ ಸಾಧು ಎಲ್ಲಿ ಹೋಗಿದ್ರಿ?
ಅವ ಭಿಕ್ಷಕ್ ಹೋಗಿದ್ ಮತ್ತೊಂದು ಮುಂದೆ ಊರಿಗೆ.
ಊರಾಗ.
ಪೊಲೀಸ್ ಬಂದು ಸುತ್ತ ಹಾಕದ ಗುಪ್ಪಾಕ.
ಹೌದು ಹೌದು.
ಒಳಗ್ ಹಣಕಿ ಬಿದ್ದು ನೋಡ್ತಾನ, ಕಳ್ಳ ಎಲ್ಲಿ ಹೋದ? ಸಾಧು ಕೂತಾನಂದ.
ಹಾ ಹಾ
ನಮಸ್ಕಾರಿಯಪ್ಪ, ಒಬ್ಬ ಕಳ್ಳ ಓಡಿ ಬಂದ ನನ್ನ ಕೈಯನ್ ತಪ್ಪಿಸ್ಕೊಂಡು ಎಲ್ಲಿ ನೋಡಿರಿ ನನ್ನ ಮಠದಾಗ.
ಹಾ ಹಾ
ಅವ ಯಾವನ? ಇವನೇ ಅನ್ ಕಳ್ಳನಿ.
ಖರೆ ಅವನಿಗೆ ಕೇಳ್ತಾನ.
ಅವನಿಗೆ ಕೇಳ್ತಾನ, ಅವ್ರ ದಂಧ ಬೇರೆ ರೀ, ನಮ್ಮ ದಂಧ ಬೇರೆ ರೀ, ಓಂ ನಮ ಶಿವ.
ಹಾ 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 ಜಪಮಣಿ ತಿರುವುದೇ.
ಅವಾಗ ಸಾಧುಗ ನೋಡಿ ಪೊಲೀಸ್ ಅಂದತ್ತ, ಕಳ್ಳರೇ ಸಿಗಲಿಲ್ಲ, ಈ ಮಹಾತ್ಮರ ದರ್ಶನರೇ ನನಗಾಯ್ತು ಅಂತ ಹೇಳಿ ಎರಡು ನೂರು ರೂಪಾಯಿ ಇಟ್ಟು ನಮಸ್ಕಾರ ಮಾಡ್ದತ್ತ ಅವನಿಗೆ
ಏನಂತ್ರಿ? ಸಿಗಲಿಲ್ಲ. ಹಾ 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 ಕಳ್ಳಗ.
ಕಳ್ಳಗ.
ಹಾ ಹಾ
ಅವಾಗ ಅವ ಅಂದತ್ತ ಕಳ್ಳ,
ಏನತ್ರಿ?
ನಾ ಸಾಧುನ ಡ್ರೆಸ್ ಮೈ ಮ್ಯಾಗ ಹಾಕೊಂಡು ಈ ಬುತ್ತಿ ಹಚ್ಕೊಂಡು ರುದ್ರಾಕ್ಷಿ ಕೈಯಾಗ ಹಿಡಿದ್ರೆ ಕಳ್ಳಂತ ಹೇಳಿ ಹೋಗಿ ನನಗೆ ಎರಡು ನೂರು ರೂಪಾಯಿ ಕೊಟ್ಟು ಒಬ್ಬ ಪೊಲೀಸ್ ಡಿಪಾರ್ಟ್ಮೆಂಟ್ದವ್ ನನಗೆ ನಮಸ್ಕಾರ ಮಾಡ್ತಾನಂದ್ರೆ ಇದು ಸತ್ಯ ಸಂಘ, ಇದರ ಬರೇ ನನಗೂಡ ಸಂಘ ಆದ ಕೂಡಲೇ ಇಂಥ ಕಿಮ್ಮತ್ತದ.
ಹೌದು. ಹೌದು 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 ಹೌದು
ನಾ ಸಾಕ್ಷಾತ್ ಸಾಧು ಆದ್ರೆ ಎಂಥ ಕಿಮ್ಮತ್ತಿರ್ಬೇಕಂತ ಹೇಳಿ ಆ ಸಾಧು ಬರುತ್ತಾನ ಕೂತತ್ರಿ ಭಿಕ್ಷಾ ಬೇಡಿ ಬಂದತ್ತ, ಯಪ್ಪಾ ನಿನ್ನ ಅರ್ಬಿದಿಂದ ನನ್ನ ಕಳ್ಳತನ ಓಡಿ ಹೋಗ್ಯದ, ನನಗ ಆಶೀರ್ವಾದ ಮಾಡಂತ ಹೇಳಿ ಆ ಸಾಧುನ ಪಾದಕ್ಕೆ ಬಿದ್ದ.
ಹೌದು ಹೌದು. ಹೌದು ಹೌದು. ಹೌದು ಹೌದು.
ತಾತ್ಪರ್ಯ ಏನು?
ಏನದ ರೀ?
ಸತ್ಯ ಸಂಘದಲ್ಲಿ ಇಂಥ ಶಕ್ತಿ ಅದ.
ಅದಕ್ಕೆ ಹೇಳ್ತಾರ್ರಿ ಮಹಾತ್ಮರು, ಸತ್ಯ ಶರಣರ ಸಂಘವಿರಲು ತೀರ್ಥವ್ಯಾತಕೋ, ನಿತ್ಯ ಜ್ಞಾನಿ ಆದ ಮೇಲೆ ಚಿಂತೆ ಯಾತಕೋ.
ಏನತ್ತ? ತಾವೆಲ್ಲರೂ ಇಲ್ಲಿ ಬಂದಿರಿ, ಇದು ಯಾವ ಉಪಯೋಗ?
ಹೌದು.
ಹಾ
ಉಪಯೋಗ ಬ್ಯಾರೆ, ಸದು ಉಪಯೋಗ ಬ್ಯಾರೆ.
ಹಾ ಇವು ಎರಡು ಒಂದೇ ಆಗಂಗಲ್ರಿ?
ಆಗಲ್ಲ.
ಹಾ
ನೀವು ಹೊಲ್ದಾಗ ಒಂದು ಸಾಮಾನು ಬಿದ್ದದ, ಮನ್ಯಾಗ ಒಂದು ಸಾಮಾನು ಬಿದ್ದದ, ಏ ಇದು ಉಪಯೋಗ ಬರ್ತದೋ ಉಪಯೋಗಕ್ಕೆ ಬರ್ತದ ಒಳಗಿಡುವತ್ತೀರಿ.
ತೆಗೆದಿಡು.
ಅದು ಹೆಂಡ್ರ ಮಕ್ಕಳಿಗೆ ಬೇಕಾಗದು ಉಪಯೋಗ.
ಹೌದು ಹೌದು.
ಇಲ್ಲಿ ಬಂದಿರಲ್ಲ ಈ ಮುತ್ಯನ ಪೌಳಿ ಒಳಗೆ ಹಿಂದೆ ಏನು ಕೂತು ಕೇಳ್ತೀರಿ, ಇದು ಸದು ಉಪಯೋಗ, ನಿನಗೆ ಮೋಕ್ಷಕ್ಕೆ ಬಾಕಲ್ ತೆರೆಸ್ತದಿದು.
ಹಾ ಹೌದು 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 ಹೌದು.
ಇಲ್ಲಿ ಏನು ಕೇಳ್ತಿಂದ ಇದು ನಿನ್ನ ಜನ್ಮಕ್ಕೆ ಆನಂದದ.
ಹೌದು.
ಹೊಲ್ದಾಗೇನು ಮುಚ್ಚಿಟ್ಟಿದಿ ನಿನ್ನ ಹೆಂಡ್ರ ಮಕ್ಕಳಿಗದ.
ಹೌದು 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 ಹೌದು.
ಇಷ್ಟೇ ತಿಳ್ಕೊಳ್ಳೋದು, ಮತ್ತೊಂದಿಲ್ಲ.
ಇಲ್ಲ ಇಲ್ಲ.
ಅದಕ್ಕೆ ಇಂದಿನ ದಿವಸ ಯಾವ ನನ್ನ ಮಲಕಾರ ಸಿದ್ಧ ಹುಟ್ಟಿ ಬಂದ, ಎಲ್ಲಿ?
ಹೌದು,
ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕ ಹೊನ್ನಬಿಹುರಿಗೆಯಲ್ಲಿ ಹಿಂಡ ಸಿದ್ಧರಲ್ಲಿ ಪುಂಡ ಸಿದ್ಧನ ಜನ್ಮವಾಯಿತು.
ಹೊನ್ನ ಬೆವರಿಗೆಯಲ್ಲಿ ಹೌದು ಹೌದು.
ಜನ್ಮವಾಯಿತು. ಹದಿಮೂರು ದಿವಸದ ಕಂದ ತೊಟ್ಟಿಲು ಜಿಗದು ಆಸಂಗಿ ಮಡ್ಡಿಗೆ ಚೆಂಡಾಡ್ಲಕ್ ಹೋದ.
ಹದಿಮೂರು ದಿನಕ್ಕೆ ನಮ್ಮ ವರ್ಷ ಆದ್ರೂ ಹೊರಗೆ ಬರಲ್ಲ ಅವು.
ಹದಿಮೂರು ದಿವಸಕ್ಕೆ ಅವು ಒಯ್ದು ದವಾಖಾನಿಗೆ ಅಡ್ಮಿಟ್ ಮಾಡಿದ್ರು ಬಾಯಾಗ ಮಲಿ ಹಿಡಿಯಲು ನಿಮ್ಮ ಅವ್ರ ಅಂಥವ್ರು ಇದ್ದಿತ್ತಿಲ್ಲ.
ಹ್ಮ್ ಹ್ಮ್ ನಮ್ಮ ಹೌದು ಹೌದು.
ತ್ರಿಕಾಲ ಜ್ಞಾನ ಉಳ್ಳಂತ ಮಗ ಹುಟ್ಟಿದ್ದ.
ಹೌದು ಹೌದು. ಪರಮಾತ್ಮ
ಪರಮಾತ್ಮ ಹೊನ್ನ ಬೆವರಿಗೆಯಲ್ಲಿ ಜನ್ಮವಾಯಿತು.
ಹೌದು.
ಕನಬಾಯಿ ತೊಟ್ಟಿಲದಲ್ಲಿ ಹಾಕಿ ಬೋರಿ ಹಳ್ಳಕ್ಕೆ ನೀರಿಗೆ ಹೋದಳು.
ಹೌದು ಹೌದು. ತಾಯಿ
ತಾಯಿ ತೊಟ್ಟಿಲ ಒಳಗಿಂದ ಜಿಗದು ರಾಣಿ ರೈತರ ಮಕ್ಕಳು ಕೂಡ ಚೆಂಡಿನ ಆಟ ಆಡ್ಲಕ್ಕೆ ಹೋದ. ಹದಿಮೂರು ದಿವಸಕ್ಕೆ ನೀರು ತಂದು ಕೊಡ ಇಳಿವಿ ತೊಟ್ಟಲಕ್ಕೆ ನೋಡ್ತಾಳೆ, ಮಗ ಇಲ್ಲ.
ಹೌದು ಹೌದು ಹೌದು. ಇಲ್ಲ.
ನನ್ನ ಮಗ ಎಲ್ಲಿ ಹೋದತ್ತೇಳಿ ಓಣ್ಯಾಗ ಕೇಳ್ಕೊತ್ತು ಆಸಂಗಿ ಹಾದಿ ಹಿಡ್ದಾಳ.
ಹಾ ಹಾ ಹೌದು ಹೌದು.
ಬೆವ್ರಿಗೆ ಒಳಗ ಆಸಂಗಿ ಹಾದಿ ಹಿಡಿದು ಓಣ್ಯಾಗ ಕೇಳ್ತಾಳ, ನಿನ್ನ ಮಗ ಈ ಕಡೆ ಹೋಗ್ಯಾನಂತ ಹೇಳ್ತಾರ.
ಹೌದು.
ಹೋಗುತ್ತಾನ ಹನ್ನೆರಡು ಹುಡುಗರು ಕೂಡ ಚೆಂಡ ಆಡ್ತಾನ.
ಹೌದು ಹೌದು.
ಯಾರು? ಮಲಕಾರ ಸಿದ್ಧ.
ಮಲಕಾರಿಸಿದ್ದ.
ಅವಾಗ ಕಣ್ಣಿನಿಂದ ನೋಡ್ತಾಳ ಕನ್ನವ್ವ, ನನ್ನ ಮಗ ಕಲಿಯೋಗದಲ್ಲಿ ಕೃಷ್ಣ ಅವತಾರ, ಹಿಂಡ ಸಿದ್ಧರಲ್ಲಿ ಪುಂಡ ಸಿದ್ಧ, ಸೂರ್ಯನ ಕಿರಣ, ಬಂಗಾರದ ಜಡಿ, ಇಂಥ ಮಗನಿಗೆ ನೆದರಾಯ್ತಂತ ಹೇಳಿ ಮೂರ್ ಹಾದಿದ ಮಣ್ಣು ತೊಗೊಂಡ್ಲಿಕ್ಕಿ,
ಹೌದು ಹೌದು. ಹೌದು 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 ಹೌದು. ಹಾ ಹಾ ಮಣ್ಣ
ಮೂರ್ ಹಾದಿದ ಮಣ್ಣು ತಗೊಂಡು ನನ್ನ ಕೂಸಿಗೆ ನೆದರ್ ತೆಗಿಬೇಕು, ದೃಷ್ಟಿ ತೆಗಿಬೇಕು.
ಹೌದು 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 ಹೌದು.
ಮಣ್ಣು ತಗೊಂಡು ಹೊಂಟಾಳ. ಮಲಕಾರ ಸಿದ್ಧ ಮುಂದೆ ಬರ್ತಾನ.
ಹಾ ಹಾ
ನೀ ಕೈಯಾಗಿ ಏನು ತಂದಿ ತಂದಿ ಯಾರಿಗೆ? ಅವುಗ ಕೇಳ್ತಾನ.
ತಾಯಿ ಕೇಳ್ತಾನೆ.
ತಾಯಿ ನೀ ಕೈ ಒಳಗೆ ಏನು ತಂದಿ? ನಿನಗ ದೃಷ್ಟಿ ಆಗ್ಯದ ಅಂತ ಹೇಳಿ ನಾ ಮಣ್ಣು ತಂದಿದ, ನಿನಗೆ ಇಳಿಸಿ ಒಗಿಬೇಕಂತ ಹೇಳಿ.
ಹಾ ಹಾ ಹೌದು ಹೌದು.
ಅವಾಗ ಹೇಳ್ತಾನ ತ್ರಿಕಾಲ ಜ್ಞಾನಿ, ಹಿಂಡ ಸಿದ್ಧರಲ್ಲಿ ಪುಂಡ ಸಿದ್ಧ, ಕಲಿಯೋಗದಲ್ಲಿ ಕೃಷ್ಣಾವತಾರ, ಮಾವನಂತ ಚೆಲುವ, ಭಾವನಂತ ಉಗ್ರ, ಕೃಷ್ಣಾವತಾರ ಮಗ ಬೇಡಿದಿ ನನಗ.
ಏನತ್ತಾರಿ? ಹೌದು ಹೌದು ಹೌದು.
ಇಂಥ ಮಗನಿಗೆ ನೆದರಾಗ್ಯದ, ದೃಷ್ಟಿ ಆಗ್ಯದ ಅಂತ ಹೇಳಿ ಮಣ್ಣು ತರ್ತಿಯ ಹುಚ್ಚಿ.
ಸತ್ತ ಬಳಕ ಮಣ್ಣು ಕೊಡ್ತದ ಜನ.
ಹೌದು ಹೌದು.
ನೀ ಇರುತ್ತಾನೇ ಮಣ್ಣು ತಂದೆಲ್ಲ ಹುಚ್ಚಿ, ನನ್ನ ತಾಯಿ ಅಲ್ಲ, ನೀ ನನ್ನ ತಾಯಿ ಅಲ್ಲ ಅಲ್ಲಿ ತಾಯಿದು ಮಗಂದು ವಾದ ನಡೀತದ ಆ ಸಂಗಿ ಭೂಮಿ ಒಳಗೆ.
ಮಲಕಾರ ಸಿದ್ಧ ಅಲ್ಲ. ಹೌದು ಹೌದು ಹೌದು.
ನೀ ನನ್ನ ತಾಯಿ ಅಲ್ಲತ್ತೀವ ಆತನ, ನನ್ನ ಮಗ ಇದ್ದಿ, ನೀ ನನ್ನ ಮಲಿ ಕುಡಿಬಾ ಅಂತ ಹೇಳಿ ಅಕ್ಕಿ ಒದರ್ತಾಳ.
ಹೌದು ಹೌದು.
ಅದಕ್ಕೆ ಹೇಳ್ತಾನವ, ಈ ಜಗತ್ತದೊಳಗೆ ಈ ಲೋಕದ ಜನರು ಮಣ್ಣು ಕೊಡ್ತಾರ, ನೀ ನನಗೆ ಮಣ್ಣು ತಂದೆಯಲ್ಲಿ ಅಂತ ಹೇಳಿ ಧಿಕ್ಕಾರ ಮಾಡ್ತಾನ.
ಹೌದು ಹೌದು.
ಇದೇ ಸಂದರ್ಭ ಒಂದು ನಾಲ್ಕು ನುಡಿ ಹಾಡಿ ಹೇಳೋದು.
ಹೇಳ್ರಿ ಹೇಳ್ರಿ ಹೇಳ್ರಿ.
ಲೋಕದ ಜನರು ತೀರಿದ ಮೇಲೆ ಲೋಕದ ಜನರು ತೀರಿದ ಮೇಲೆ ಮುಚ್ಚಿ ಮಣ್ಣ ಕೊಡುವ ರಮ್ಮ
ಆಯ್ತು.
ಇರುವ ತನಕ ನೀ ಮೂರ ಹಾದೆದೋ ಮಣ್ಣ ತಂದೆಳಮ್ಮ ನನ್ನ ತಾಯಿ ನಾಲೆಳಮ್ಮ. ಇರುವ ತನಕ ನೀ ಮೂರ ಹಾದೆದೋ ಮಣ್ಣ ತಂದೆಳಮ್ಮ ನೀ ನನ್ನ ತಾಯಿ ನಾಲೆಳಮ್ಮ.
ಲೋಕದ ಜನರು ತೀರಿದ ಮೇಲೆ ಮುಚ್ಚಿ ಮಣ್ಣ ಕೊಡುವರಮ್ಮ. ಆ ಏ ಲೋಕದ ಜನರು ತೀರಿದ ಮೇಲೆ ಮುಚ್ಚಿ ಮಣ್ಣ ಕೊಡುವರಮ್ಮ. ಇರುವ ತನಕ ತಾಯಿ ಮುರಹಾದಿದು ಮಳ್ಳ ತಂದೆಳಮ್ಮ, ನೀನಲ್ಲ ತಾಯಿ ನಾಳೆಳಮ್ಮ. ಇರುವ ತನಕ ತಾಯಿ ಮುರಾದಿದು ಮಳ್ಳ ತಂದೆಳಮ್ಮ, ಮಾಲೆ ನನ್ನ ತಾಯಿ ನಲ್ಲೆಳಮ್ಮ.
ಹುಟ್ಟಿದ ಮಗನಿಗೆ ಚಟ್ಟಂತ ಎತ್ತಿ ಮುದ್ದು ಕೊಡಲಿಲ್ಲಮ್ಮ.
ಹೇಳ್ತಾನೆ, ನಿನ್ನ ಹೊಟ್ಟಿನ ನಾ ಹುಟ್ಟಿ ಬಂದ, ನನಗೆ ಮುದ್ದಾಡಿಸಿ ನೀ ಮಲಿ ಕುಡಿಸಿ ನನಗೆ ಮುದ್ದು ಕೊಡ್ಲಿಲ್ಲ, ನನ್ನ ಮಗನಿಗೆ ಬಿಟ್ಟು ಮನಿ ಕೆಲಸ ಮಾಡ್ದಿ, ತೊಡಕದಿ.
ಶುದ್ಧ ಭಾವದಿಂದ ಮುದ್ದು ಮಗನಿಗೆ ಕರೆಯಲಿಲ್ಲಮ್ಮ. ಎಷ್ಟು ಹೆಣ್ಣ ಮಕ್ಕಳು ಮಕ್ಕಳ ಸಲುವಾಗಿ ಹರಕೆ ಮಾಡ್ತಾರಮ್ಮ. ಎಷ್ಟು ಹೆಣ್ಣ ಮಕ್ಕಳು ಮಕ್ಕಳ ಸಲುವಾಗಿ ಹರಕೆ ಮಾಡ್ತಾರಮ್ಮ.
ಎಂತ ಬೆರಕೆ ತಾಯಿ,
ಎಂತ ಬೆರಕಿ ತಾಯಿ ಹೊಟ್ಟಿಲು ಹುಟ್ಟಿ ಬಂದೋ ಎಂತ ನನ್ನ ಕರ್ಮ ನೀ ನನ್ನ ತಾಯಿ ನಲ್ಲೆಳಮ್ಮ.
ಏ
ಎಂತ ಬೆರಕಿ ತಾಯೇ ಹೊಟ್ಟಿಲು ಹುಟ್ಟಿ ಬಂದೋ ಎಂತ ನನ್ನ ಕರ್ಮ ನೀ ನನ್ನ ತಾಯಿ ನಲ್ಲೆಳಮ್ಮ.
ಲೋಕದ ಜನರು ತೀರಿದ ಮೇಲೆ ಮುಚ್ಚಿ ಬಣ್ಣ ಕೊಡುವರಮ್ಮ. ಏ ಲೋಕದ ಜನರು ತೀರಿದ ಮೇಲೆ ಮುಚ್ಚಿ ಬಣ್ಣ ಕೊಡುವರಮ್ಮ. ಏ ಇರುವ ತನಕ ತಾಯೇ ಮುರಹಾದೆದೋ ಮಳ್ಳ ತಂದೆಳಮ್ಮ, ನನ್ನ ತಾಯಿ ನಲ್ಲೆಳಮ್ಮ. ಇರುವ ತನಕ ತಾಯೇ ಮುರಹಾದೆದೋ ಮಳ್ಳ ತಂದೆಳಮ್ಮ, ನನ್ನ ತಾಯಿ ನಲ್ಲೆಳಮ್ಮ.
ದೃಷ್ಟಿಯಾಗ್ಯದಂತ ಮಣ್ಣ ತಂದಿದ ದುಷ್ಟನಲ್ಲೋ ಮಗನೇ. ಹುಟ್ಟಿದ ಮಗನ ಮೇಲ ಕೊಟ್ಟಿ ಮಾಡುವಂತ ತಾಯಿಯ ಅಲ್ಲೋ ಮಗನೇ. ದೃಷ್ಟ್ಯಾಕ ಆಗ್ತದ ಶ್ರೇಷ್ಠ ಸಿದ್ಧರ ಹುಟ್ಟಿ ಹುಟ್ಟಿ ಬಂದೆ ನಮ್ಮ. ದೃಷ್ಟ್ಯಾಕ ಆಗ್ತದ ಶ್ರೇಷ್ಠ ಸಿದ್ಧರ ಹೊಟ್ಟಿ ಹುಟ್ಟಿ ಬಂದೆ ನಮ್ಮ. ಕೊಟ್ಟಿ ತನಕ ತಾಯಿ ಮುಟ್ಟಿಗೊಳಗ ಹಿಡ್ದು ಮಣ್ಣ ತಂದೆಳಮ್ಮ, ನೇ ನನ್ನ ತಾಯಿನ ಅಲ್ಲೆಳಮ್ಮ. ಕೊಟ್ಟಿ ತನಕ ತಾಯಿ ಮುಟ್ಟಿಗೊಳಗ ಹಿಡ್ದು ಮಣ್ಣ ತಂದೆಳಮ್ಮ, ನೇ ನನ್ನ ತಾಯಿನ ಅಲ್ಲೆಳಮ್ಮ.
ಲೋಕದ ಜನರು ತೀರಿದ ಮೇಲೆ ಬುದ್ಧಿ ಬಳ್ಳ ಕೊಡುವರಮ್ಮ. ಏ ಲೋಕದ ಜನರು ತೀರಿದ ಮೇಲೆ ಬುದ್ಧಿ ಬಳ್ಳ ಕೊಡುವರಮ್ಮ. ಇರುವ ತನಕ ತಾಯೇ ಮುರಹಾದೆದೋ ಮಳ್ಳ ತಂದಳಮ್ಮ, ಲೇಲಲ ತಾಯಿಲಳ್ಳೆಳಮ್ಮ. ಇರುವ ತನಕ ತಾಯೇ ಮುರಹಾದೆದೋ ಮಳ್ಳ ತಂದಳಮ್ಮ, ಲೇಲಲ ತಾಯಿನಲ್ಲೆಳಮ್ಮ.
ಹೆಂಡ ವೈರಿಯ ಗಂಡ ಪುಂಡ ಪ್ರಾಚಂಡ ಮದಗೊಂಡ ನಾನಮ್ಮ. ದೃಷ್ಟಿಯಾಗಿದರ ನಷ್ಟಾಗಿ ಹೋಗ್ತಿತ್ತು ಮಣ್ಣ ತಂದಳಮ್ಮ. ತಾಯಿ ಮಗಂದು ಮಾಯಾ ಮಮತಾ ಕರೆದ ಹೋಯಿತು ಪ್ರೇಮ. ತಾಯಿ ಮಗಂದು ಮಾಯಾ ಮಮತಾ ಕರೆದ ಹೋಯಿತು ಪ್ರೇಮ. ಮಗನಿಗೆ ಬಿಟ್ಟು ಮನೆಯ ಕೆಲಸದ ಮ್ಯಾಲ ಚಂದ ಬಿತ್ತಳಮ್ಮ, ನೀ ನನ್ನ ತಾಯಿನ ಅಲ್ಲೆಳಮ್ಮ. ಮಗನಿಗೆ ಬಿಟ್ಟು ಮನೆಯ ಕೆಲಸದ ಮ್ಯಾಲ ಚಂದ ಬಿತ್ತಳಮ್ಮ, ನೀ ನನ್ನ ತಾಯಿನ ಅಲ್ಲೆಳಮ್ಮ.
ಲೋಕದ ಜನರು ತೀರಿದ ಮೇಲೆ ಬುದ್ಧಿ ಬಳ್ಳ ಕೊಡುವರಮ್ಮ. ಏ ಲೋಕದ ಜನರು ತೀರಿದ ಮೇಲೆ ಬುದ್ಧಿ ಬಳ್ಳ ಕೊಡುವರಮ್ಮ. ಹೇಗಿರುವ ತನಕ ತಾಯೇ ಮುರಹಾದೆದೋ ಮಣ್ಣ ತಂದಳಮ್ಮ ಲೇ ನನ್ನ ತಾಯಿ ನಲ್ಲೆಳಮ್ಮ. ಏ ಇರುವ ತನಕ ತಾಯೇ ಮುರಹಾದೆದು ಮಣ್ಣ ತಂದಳಮ್ಮ ಲೇ ನನ್ನ ತಾಯಿ ನಲ್ಲೆಳಮ್ಮ.
ಶಾಲವರಿಯ ತಳ ಹಾಲ್ ಬರಿಯ ತಳ ಹಾಲ್ ಕುಡಿಬಾರೋ ಮಗನೇ, ನಿನ್ನ ಎದಿಯ ಬಿಗಿದ್ರ ಸಲ್ಲ ಮುಚ್ಚುಳ ಗಿಡಕ ಹಾಲಿಂಡಿ ಹಾಕಮ್ಮ.
ಅವಾಗ ಹೇಳ್ತಾಳ ಕನಬಾಯಿ, ನನ್ನ ಎದೆ ಬಿಗದಾವ, ಮಗು ಹಾಲು ಕುಡಿಬಾರೋ ಅಂದ ಬಳಕ ಹೇಳ್ತಾನೆ ಮಲಕಾರ ಸಿದ್ಧ, ನಾ ನಿನ್ನ ಹಾಲು ಕುಡುದಿಲ್ಲ, ಅಲ್ಲಿ ಮುಚ್ಚಳ ಗಿಡಕ್ಕೆ ಹೋಗಿ ಹಾಲು ಹಿಂಡು, ಅಲ್ಲಿ ನಮ್ಮ ತಂಗಿ ಹುಟ್ಟಿ ಬರ್ತಾಳ, ಅಲ್ಲಿ ನನ್ನ ತಂಗಿ ಹುಟ್ಟುತ್ತಾಳ, ಅಕ್ಕಿಗೆ ಹಾಲು ಕುಡಿಸು, ನಾ ಕುಡಿಯಲ್ಲ.
ನಿನ್ನ ಎದಿಯ ಬಿಗಿದ್ರ ಸಲ್ಲ ಮುಚ್ಚುಳ ಗಿಡಕ ಹಾಲಿಂಡಿ ಹಾಕಮ್ಮ. ತಂಗಿ ಗುಬ್ಬವ ಹುಟ್ಟಿ ಬತ್ತಳಾಕಿ ಹಾಲ್ ಕುಡಸಳಮ್ಮ. ತಂಗಿ ಗುಬ್ಬವ ಹುಟ್ಟಿ ಬತ್ತಳಾಕಿ ಹಾಲ್ ಕುಡಸಳಮ್ಮ. ನನ್ನ ಕರೆ ತಾಯಿ ಬೆರೆ ಇದ್ದಳಾಕಿ ಹಾಲ್ ಕುಡಿತೇನಮ್ಮ, ನೀ ನನ್ನ ತಾಯಿನ ಅಲ್ಲೆಳಮ್ಮ. ನನ್ನ ಕರೆ ತಾಯಿ ಬೆರೆ ಇದ್ದಳಾಕಿ ಹಾಲ್ ಕುಡಿತೇನಮ್ಮ, ನೀ ನನ್ನ ತಾಯಿನ ಅಲ್ಲೆಳಮ್ಮ.
ಲೋಕದ ಜನರು ತೀರಿದ ಮೇಲೆ ಬುದ್ಧಿ ಮಣ್ಣ ಕೊಡುವರಮ್ಮ. ಲೋಕದ ಜನರು ತೀರಿದ ಮೇಲೆ ಬುದ್ಧಿ ಮಣ್ಣ ಕೊಡುವರಮ್ಮ. ಇರುವ ತನಕ ತಾಯೇ ಮುರಹಾದೆದು ಮಣ್ಣ ತಂದಳಮ್ಮ ಲೇ ನನ್ನ ತಾಯಿ ನಲ್ಲೆಳಮ್ಮ. ಇರುವ ತನಕ ತಾಯೇ ಮುರಹಾದೆದು ಮಣ್ಣ ತಂದಳಮ್ಮ ಲೇ ನನ್ನ ತಾಯಿ ನಲ್ಲೆಳಮ್ಮ.
ಬ್ಯಾಸರಿಲ್ಲದೆ ಸ್ತೋತ್ರ ಮಾಡಿದ ತಾಯಿ ಬ್ಯಾರೆ ಇದ್ದಳಮ್ಮ.
ಅವಾಗ ಹೇಳ್ತಾನ, ನನ್ನ ಸಲುವಾಗಿ ಹನ್ನೆರಡು ವರ್ಷ ಭಕ್ತಿ ಮಾಡ್ಯಾಳ. ಕಲ್ಲ ಮುಳ್ಳ ತುಳುಕೊತ್ತು ರಾತ್ರಿ ಹಗಲ ದುಡ್ದಾಳ ನನ್ನ ಕಾಲಾಗ. ಆಕಿನ ಕಾಲಾಗ ನಾ ಹುಟ್ಟಿ ಬಂದಿದ್ದ, ನಾ ನಿನ್ನ ಕಾಲಾಗಿಲ್ಲ. ನನಗೆ ನೀ ಮುಟ್ಟಬೇಡ.
ಬ್ಯಾಸರಿಲ್ಲದೆ ಸ್ತೋತ್ರ ಮಾಡಿದ ತಾಯಿ ಬ್ಯಾರೆ ಇದ್ದಳಮ್ಮ. ನನ್ನ ಸಲುವಾಗಿ ಹನ್ನೆರಡು ವರ್ಷ ಭಕ್ತಿ ಮಾಡಲಿದ್ದ ನೇಮ. ಸೃಷ್ಟಿ ಒಳಗ ಹುಟ್ಟಿ ಕಷ್ಟ ಮಾಡಿದ ತಾಯಿ ಬ್ಯಾರೆ ಇದ್ದಳಮ್ಮ. ಸೃಷ್ಟಿ ಒಳಗ ಹುಟ್ಟಿ ಕಷ್ಟ ಮಾಡಿದ ತಾಯಿ ಬ್ಯಾರೆ ಇದ್ದಳಮ್ಮ. ಆಕೆ ಕಷ್ಟಕ್ಕಾಗಿ ಹುಟ್ಟ ಬಂದಿದ ನೀ ಮುಟ್ಟ ಬ್ಯಾಡಳಮ್ಮ, ನೀ ನನ್ನ ತಾಯಿನ ಅಲ್ಲೆಳಮ್ಮ. ಆಕೆ ಕಷ್ಟಕ್ಕಾಗಿ ಹುಟ್ಟ ಬಂದಿದ ಮುಟ್ಟ ಬ್ಯಾಡಳಮ್ಮ, ನೀ ನನ್ನ ತಾಯಿನ ಅಲ್ಲೆಳಮ್ಮ.
ಲೋಕದ ಜನರು ತೀರಿದ ಮೇಲೆ ಮುಚ್ಚಿ ಮಳ್ಳ ಕೊಡುವರಮ್ಮ. ಏ ಲೋಕದ ಜನರು ತೀರಿದ ಮೇಲೆ ಮುಚ್ಚಿ ಮಳ್ಳ ಕೊಡುವರಮ್ಮ. ಏ ಇರುವ ತನಕ ತಾಯೇ ಮುರಾದಿದೋ ಮಳ್ಳ ತಂದಳಮ್ಮ, ಲೇಲಲ್ಲ ತಾಯಿ ನಳ್ಳಳಮ್ಮ. ಏ ಇರುವ ತನಕ ತಾಯೇ ಮುರಾದಿದೋ ಮಳ್ಳ ತಂದಳಮ್ಮ, ಲೇಲಲ್ಲ ತಾಯಿ ನಳ್ಳಳಮ್ಮ.
ಲೇ ನನ್ನ ದೊರೆಯೋಳು ಮೆರೆಯುವ ಊರ ಮಂದಲಪುರ ನನ್ನ ಗುರುವಿನ ಗ್ರಾಮ. ತಂದಿ ಮಳಸಿದ ವರವ ಕೊಟ್ಟನ ಹಾಡ್ತಿರ್ ನಿತ್ಯ ನೇಮ. ಗುರುವ ಮದುಗೊಂಡಿಂಗ ಕವಿ ಮಾಡಿ ತಿಳಿಸ್ಯಾರ ಎಲ್ಲರ ಮ್ಯಾಲ ಪ್ರೇಮ. ಗುರುವ ಮದುಗೊಂಡಿಂಗ ಕವಿ ಮಾಡಿ ತಿಳಿಸ್ಯಾರ ಎಲ್ಲರ ಮ್ಯಾಲ ಪ್ರೇಮ. ಮಾದಣ್ಣ ತುಕಾರಾಮ ಜೋಡಿಲೆ ಹಾಡವರು ಇಬ್ಬರು ಅಂದೆ ಸೇಮ, ಯಾವತ್ತು ಗುರುವಿನ ಮ್ಯಾಲ ಪ್ರೇಮ. ಮಾದಣ್ಣ ತುಕಾರಾಮ ಜೋಡಿಲೆ ಹಾಡವರು ಇಬ್ಬರು ಅಂದೆ ಸೇಮ, ಇಟ್ಟು ಗುರುವಿನ ಮ್ಯಾಲ ಪ್ರೇಮ.
ಲೋಕದ ಜನರು ತೀರಿದ ಮೇಲೆ ಮುಚ್ಚಿ ಬಳ್ಳ ಕೊಡುವರಮ್ಮ.
ಏ ಲೋಕದ ಜನರು ತೀರಿದ ಮೇಲೆ ಮುಚ್ಚಿ ಮಳ್ಳ ಕೊಡುವರಮ್ಮ. ಹೇಗಿರುವ ತನಕ ದಯೆ ಮುರಾದಿದು ಮಳ್ಳ ತಂದಳಮ್ಮ, ನೀ ನನ್ನ ತಾಯಿ ನಳ್ಳೆಳಮ್ಮ.
ನೇ ನನ್ನ ತಾಯಿನಲ್ಲೆಳಮ್ಮ.
ಹೇಗಿರುವ ತನಕ ದಯೆ ಮುರಾದಿದು ಮಳ್ಳ ತಂದಳಮ್ಮ, ನನ್ನ ತಾಯಿ ನಳ್ಳಳಮ್ಮ.
ತಂದೆಳಮ್ಮ ನೇ ನನ್ನ ತಾಯಿನಲ್ಲೆಳಮ್ಮ.
ಆ ಆ ಆ.
ಈ ರೊಕ್ಕ ಕೊಟ್ಟವ್ರ ಹೆಸರು ಸ್ವಲ್ಪ ಹೇಳ್ರಿ. ಸುಖ ಸುಖ.